ಕುಮಟಾ ಪಟ್ಟಣದ ಕೆಎಸ್‍ಆರ್‍ಟಿಸಿ ಘಟಕದೊಳಗೆ ಬಸ್ಗಳ ರಿಪೇರಿ ಬಳಿಕ ಲಭಿಸುವ ಆಯಿಲ್ ಮಿಶ್ರಿತ ತ್ಯಾಜ್ಯಗಳನ್ನು ನೇರವಾಗಿ ಸುಟ್ಟಿದ್ದರಿಂದ ಉದ್ಭವಿಸಿದ ದಟ್ಟ ಹೊಗೆಯಿಂದ ಪರಿಸರ ಮಾಲಿನ್ಯ ಉಂಟಾಗಿ ತೊಂದರೆಯಾಗಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೌದು, ಜನವಸತಿ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಟೈರ್ ಸೇರಿದಂತೆ ಇನ್ನಿತರೆ ತ್ಯಾಜ್ಯಗಳಿಗೆ ನೇರವಾಗಿ ಬೆಂಕಿ ಹಾಕಿ ಸುಡುವುದರಿಂದ ಉದ್ಭವಿಸುವ ದಟ್ಟ ಹೊಗೆಯಿಂದ ವಾಯು ಮಾಲಿನ್ಯ ಉಂಟಾಗುವ ಜೊತೆಗೆ ಶ್ವಾಸಕೋಶ ಸಂಬಂಧಿತ ಕಾಯಿಲೆ ಇರುವವರಿಗೆ ಮತ್ತು ವೃದ್ಧರಿಗೆ ಆರೋಗ್ಯ ಸಮಸ್ಯೆ ಉಂಟಾಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಅಂಥ ತ್ಯಾಜ್ಯಗಳನ್ನು ನಿರ್ಜನ ಪ್ರದೇಶದಲ್ಲಿಯೇ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕೆಂಬ ಕಾನೂನು ಇದೆ. ಆದರೆ ಕುಮಟಾ ಪಟ್ಟಣದ ಎನ್ಡಬ್ಲ್ಯೂ ಕೆಎಸ್‌ಆರ್‌ಟಿಸಿ ಡಿಪೋ ಒಳಗೆ ಬಸ್ಗಳ ರಿಪೇರಿಯ ಬಳಿಕ ಲಭ್ಯವಾಗುವ ಆಯ್ದ ಮಿಶ್ರಿತ ತ್ಯಾಜ್ಯಗಳಿಗೆ ನೇರವಾಗಿ ಬೆಂಕಿ ಹಾಕಿ ಸುಟ್ಟಿದ್ದರಿಂದ ದಟ್ಟವಾದ ಹೊಗೆ ಸ್ಥಳೀಯ ವಾತಾವರಣವನ್ನು ಕಲುಷಿತಗೊಳಿಸಿದೆ. ಇದನ್ನು ಗಮನಿಸಿದ ಸ್ಥಳೀಯರು ಈ ಬಗ್ಗೆ ಪ್ರಶ್ನಿಸಿ ಈ ರೀತಿಯಲ್ಲಿ ತ್ಯಾಜ್ಯಗಳನ್ನು ಸುಡಬೇಡಿ ಎಂದು ತಾಕೀತು ಮಾಡಿದ್ದಾರೆ. ಸ್ಥಳೀಯ ವಾತಾವರಣ ಕಲುಷಿತವಾಗುತ್ತದೆ, ಈ ಏರಿಯಾದಲ್ಲಿ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ವೃದ್ಧರಿದ್ದಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ಸಾರಿಗೆ ಸಂಸ್ಥೆಯ ಅಧಿಕಾರಿಯೊಬ್ಬರು ಒರಟಾಗಿ ಉತ್ತರಿಸಿದ್ದಲ್ಲದೆ ನೀವೇ ಪುರಸಭೆಯ ವಾಹನ ಕರೆಯಿಸಿ ಎಂದು ಪುಕ್ಕಟೆ ಸಲಹೆ ನೀಡಿದ್ದಾರಲ್ಲದೆ ನನಗೂ ಹೃದಯ ಸಂಬಂಧಿತ ಕಾಯಿಲೆ ಇದೆ, ಈಗ ನನಗೇನೂ ಆಗಿಲ್ಲವಲ್ಲ ಎಂದಿದ್ದಕ್ಕೆ ಆಕ್ರೋಶಗೊಂಡ ಸ್ಥಳೀಯರು ಆ ಅಧಿಕಾರಿಯನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ಕೂಡ ನಡೆದಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ನಡೆಯದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ಹೊಸಹಿತ್ತಲಿನ ಸ್ಥಳೀಯರಾದ ಸಂದೇಶ್ ಶೇಟ್, ಸತೀಶ್ ಸಾನು, ಮಂಜುನಾಥ್ ದೈವಜ್ಞ, ರಾಜೇಶ್ ಶೇಟ್, ಶಿವಾನಂದ ಶೇಟ್, ಗಣಪತಿ ಶೇಟ್, ನಿತ್ಯಾನಂದ ದಿವಾಕರ್, ಶ್ರೀನಾಥ್ ಭಟ್, ನಂದಕುಮಾರ್ ಮಾವಿನಕುರ್ವ, ಮೋಹನ್ ಗೌಡ ಎಚ್ಚರಿಸಿದ್ದಾರೆ.
ಕೆಎಸ್‌ಆರ್‌ಟಿಸಿ ಡಿಪೋನವರು ದೈನಂದಿನ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಇಂದು ಬೆಳಗ್ಗೆ ಸುಟ್ಟಾಕಿರುವುದರಿಂದ ಇಲ್ಲೆಲ್ಲ ಸುತ್ತಮುತ್ತಲು ಹೊಗೆ ಹರಡಿ ಇಲ್ಲಿ ಸ್ಥಳೀಯವಾಗಿ ವಾಸಿಸುತ್ತಿರುವ ಜನರಿಗೆ ಹಾಗೂ ಅಸ್ತಮಾ ರೋಗಿಗಳಿಗೆ ಎಲ್ಲ ತೊಂದರೆಯುಂಟಾಗಿ ನಾವು ಬೆಳಗ್ಗೆ ಹೋಗಿ ಡಿಪೋ ಮ್ಯಾನೇಜರಿಗೆ ಈ ವಿಷಯವನ್ನು ತಿಳಿಸಿದ್ದೇವೆ. ಹಾಗೂ ಈ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಪುರಸಭೆಯವರು ಇತ್ತ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಈ ರೀತಿ ಮತ್ತೆ ಸುಟ್ಟು ಹಾಕಿ ಪರಿಸರ ಮಾಲಿನ್ಯವಾಗದಂತೆ ತಡೆಯಬೇಕೆಂದು ನಾವು ಮನವಿ ಮಾಡುತ್ತಿದ್ದೇವೆ.
ಈ ಬಗ್ಗೆ ಪ್ರತಿಕ್ರಿಯಿಸಿದ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲದರಗಿ ಅವರು ಪ್ಲಾಸ್ಟಿಕ್ ಟೈರ್, ರಬ್ಬರ್ ಸಂಬಂಧಿತ ತ್ಯಾಜ್ಯಗಳನ್ನು ನೇರವಾಗಿ ಸುಡುವುದು ಕಾನೂನು ಬಾಹಿರ. ಪರಿಸರ ಮಾಲಿನ್ಯದ ಜೊತೆಗೆ ಸ್ಥಳೀಯರ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತದೆ. ಈ ಸಂಬಂಧ ಡಿಪೋ ವ್ಯವಸ್ಥಾಪಕರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಲಾಗುವುದು ಎಂದರು. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಕುಮಟಾ ಘಟಕದ ವ್ಯವಸ್ಥಾಪಕ ಎಸ್ಎಂ ಕುರ್ತಕೋಟೆ ಅವರು, ಈ ಮೊದಲು ಪುರಸಭೆಯವರಿಗೆ ಮಾಹಿತಿ ನೀಡಿದ್ದೆವು. ಆದರೆ ಪುರಸಭೆ ವಾಹನ ಬಂದಿಲ್ಲ. ಹಾಗಾಗಿ ಕೆಲ ತ್ಯಾಜ್ಯಗಳಿಗೆ ಬೆಂಕಿ ಹಾಕಿದ್ದೆವು. ಬಳಿಕ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ದರಿಂದ ಬೆಂಕಿ ನಂದಿಸಿದ್ದೇವೆ. ಇನ್ಮುಂದೆ ಘಟಕದ ತ್ಯಾಜ್ಯಗಳನ್ನು ಪುರಸಭೆ ವಾಹನಕ್ಕೆ ನೀಡುತ್ತೇವೆ. ಇಂತಹ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸುತ್ತೇವೆ ಎಂದರು. Canara Plus News, Kumta.